ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಸಿಂಪಲ್ ಆದಂತಹ ಮತ್ತು ಹೋಟೆಲ್ ಸ್ಟೈಲಿಯಲ್ಲಿ ರುಚಿಯಾಗಿರುವಂತಹ ಒಂದು ಚಿಕನ್ ಬಿರಿಯಾನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಬನ್ನಿ ನೋಡೋಣ.
ಒಂದು ಸ್ಪೂನಷ್ಟು ಕಾಳು ಮೆಣಸು, 1 ಇಂಚು ಶುಂಠಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಡೀ ಕೊತ್ತಂಬರಿ, ಒಂದು ಇಡಿಯಷ್ಟು ಪುದೀನ, ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿ ನೀವು ಹಾಕ್ಕೋಬೋದು ಹಸಿರು ಮೆಣಸಿನ್ಕಾಯಿ. ಇದಿಷ್ಟು ರುಬ್ಬೋದಿಕ್ಕೆ. ಇನ್ನು ಒಗ್ಗರಣೆಗೆ ನೋಡಿ, ಒಂದು ಸ್ಪೂನಷ್ಟು ಕಸ್ತೂರಿ ಮೆಂತ್ಯ, ಒಂದೆರಡು ಲವಂಗ, 1 ಇಂಚು ಚಕ್ಕೆ, ಎರಡು ಮರಾಠಿ ಮೊಗ್ಗು, ಒಂದೆರಡು ಪಲಾವ್ ಎಲೆ. ಇದಿಷ್ಟು ಒಗ್ಗರಣೆಗೆ. 2 ಕಪ್ ಅಕ್ಕಿ. ಇದು ಚಿಕನ್ ಬಿರಿಯಾನಿ ಮಸಾಲ ಪೌಡ್ರ್, ಇದು ನಿಮ್ಗೆ ಅಂಗಡಿನಲ್ಲಿ ಸಿಗುತ್ತೆ, ಇದು 10 ರೂಪಾಯಿ. ಇನ್ನು ಇದು ಕಾಲು ಕಪ್ಪಷ್ಟು ಮೊಸರು, ಎಣ್ಣೆ, ಒಗ್ಗರಣೆಗೆ ಎಣ್ಣೆ, ಅರಿಶಿಣ ಪೌಡ್ರು, ಚಿಲ್ಲಿ ಪೌಡ್ರು, ಈರುಳ್ಳಿ, ಟೊಮೊಟೊ, ಒಂದೆರಡು ಟೊಮೊಟೊ, ಒಂದೆರಡು ಗೆಡ್ಡೆ ಈರುಳ್ಳಿ,
1 kg chicken.
ಇದಿಷ್ಟೇ ಬೇಕಾಗಿರೋಂಥದ್ದು ಬಿರಿಯಾನಿಗೆ. ಈಗ ಇದನ್ನು ರುಬ್ಕೊಂಬರೋಣ, ಇದಿಷ್ಟನ್ನು ರುಬ್ಬೋಣ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ, ಕಾಳು ಮೆಣಸು ನೋಡಿ, ಕಾಳು ಮೆಣಸು, ಮಸಾಲೆಗೆ ರುಬ್ಬಕ್ಕೆ ಏನೇನು ತಗೊಂಡಿದ್ದೋ ಅದೆಲ್ಲನೂ.
ಶುಂಠಿನ ಸಣ್ಣ ಸಣ್ಣದಾಗಿ ಈ ಥರ ಪೀಸ್ ಮಾಡಿ ಹಾಕೊಳ್ಳೋಣ. ಇಲ್ಲಾಂದರೆ ನಾವು ದಪ್ಪನಾಗ ಹಾಕೊಂಡ್ರೆ ಅದು ರುಬ್ಬಲ್ಲ ಸಣ್ಣಗಾಗಿ. ಅದಕ್ಕೆ ಆ ಥರ ಸಣ್ಣ ಸಣ್ಣದು ಹೆಚ್ಚಿ ಹಾಕೊಳ್ಳೋಣ. ಇವಾಗ ಅದಕ್ಕೆ ಎಲ್ಲನೂ ಹಾಕ್ಕೊಂಡಿದ್ವಲ್ಲ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ತಗೊಬರೋಣ. ಈಗ ಅದನ್ನು ರುಬ್ಬಿದ್ದಾಯಿತು, ಒಂದು ಕಡೆ ಸೈಡಿಗೆ ಎತ್ತಿಡೋಣ ಅದನ್ನು. ಈಗ ಒಗ್ಗರಣೆಗೆ ಒಂದು ಸ್ಟವ್ ಹಚ್ಕೊಂಡು ಇವಾಗ ನಾನು ಕುಕ್ಕರ್ ಇಟ್ಕೊಂಡು ಅದ್ರ ಮೇಲೆ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಎಣ್ಣೆ, ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಎಣ್ಣೆ ಹಾಕಿ ಅದಕ್ಕೆ ನಾನು ಒಂದೆರಡು ಪಲಾವ್ ಎಲೆ, ಎರಡು ಮರಾಠಿ ಮೊಗ್ಗು, ಒಂದು ನಾಲ್ಕು ಲವಂಗ, 1 ಇಂಚು ಚಕ್ಕೆ ಮತ್ತು ಸ್ವಲ್ಪ ಕಸ್ತೂರಿ ಮೆಂತೆ ಇಷ್ಟನ್ನು ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆಲ್ಲ ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ನಾವು ಅದಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ, ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿನ ನೀವು ಉದ್ದುದ್ದಾಗಿ ಸ್ಲೈಸ್ ಥರನಾದರೂ ಹಚ್ಕೋಬೋದು, ಈ ಥರ ಚಿಕ್ಕ ಚಿಕ್ಕದಾಗೋದ್ರೂ ಸಹ ಹಚ್ಕೋಬೋದು. ನಾನಿವಾಗ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆದರೆ ನಮಗೆ ಬಿರಿಯಾನಿ ಒಳ್ಳೆ ಫ್ಲೇವರು ಮತ್ತು ಚೆನ್ನಾಗಿ ಬರೋದು. ನೋಡಿ, ಇವಾಗ ಅದು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಎರಡು ಟೊಮೊಟೊ ತಗೊಂಡು ಹಚ್ಚಿಟ್ಕೊಂಡಿದ್ವಲ್ಲ, ಆ ಟೊಮೊಟೊ ಹಾಕೋಣ. ಟೊಮೊಟೊನೂ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗಬೇಕು. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ನೀವು, ಟೊಮೊಟೊನೂ ಸಹ ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ನಾವು ರುಬ್ಬಿಟ್ಕೊಂಡಿದ್ವಂಥ ಮಸಾಲೆನ ಇದರೊಳಗೆ ಹಾಕೋಣ. ಇದು ಅಷ್ಟೇ, ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗೋ ತನಕನೂ ಚೆನ್ನಾಗದು ಬೇಯಬೇಕು. ಒಂದು 10 ನಿಮಿಷ ಮುಚ್ಚಿಟ್ಬಿಡೋಣ. ನೋಡಿ, ಇವಾಗ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಬೆಂದು ಅದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ನೋಡಿ ಸೈಡಲ್ಲಿ. ಈ ಹದದಲ್ಲಿ ಬೇಯಬೇಕದು, ಯಾಕೆಂದರೆ ಹಸಿ ಮಸಾಲೆ ಎಲ್ಲ ಹೋಗ್ಬೇಕಲ್ಲ ವಾಸನೆ. ಹಾಗಾಗಿ ಆ ವಾಸನೆ ಹೋಗೋವರೆಗೂ ನಾವು ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಇವಾಗ ಅದು ಬೆಂದಿದೆ. ಬೆಂದಾದಮೇಲೆ ಈಗ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಅರಿಶಿನ ಹಾಕ್ತಾಯಿದ್ದೀನಿ. ಮತ್ತು 1 ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು 1/4 ಕಪ್ಪಷ್ಟು ಮೊಸರು ಎತ್ತಿಟ್ಟಿದ್ವಲ್ಲ ಆ ಮೊಸರನ್ನು ಸಹ ಸೇರಿಸ್ಕೊಳ್ಳೋಣ ಇದಕ್ಕೆ. ಇನ್ನು 1 ಸ್ಪೂನಷ್ಟು ಚಿಕನ್ ಮಸಾಲ ಪೌಡ್ರು ಹಾಕ್ತಾಯಿದ್ದೀನಿ. ನಾನು 10 ರೂಪಾಯಿದು ಒಂದು ಪ್ಯಾಕೆಟ್ ತಂದಿದ್ದೆ, ಆ ಒಂದು ಪ್ಯಾಕೆಟು ಫುಲ್ಲು ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಮಾಡ್ಕೋಬೇಕು ಅನ್ನೋರಾದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. 2 ಪ್ಯಾಕು ಹಾಕ್ಕೊಂಡ್ರೂ ಸಹ ನಡೆಯುತ್ತೆ. ನಾನು 1 ಪ್ಯಾಕ್ ಹಾಕಿದ್ದೀನಿ 10 ರೂಪಾಯಿದು. ನೋಡಿ, ಇವಾಗ ಇದನ್ನೆಲ್ಲ ಹಾಕಿ ಚೆನ್ನಾಗೆ ಕಲಸೋಣ. ಇದನ್ನು ಎಲ್ಲ ಚೆನ್ನಾಗೆ ಮಿಕ್ಸ್ ಮಾಡಾದಮೇಲೆ ಬೇಯಬೇಕು ಇದು ಚೆನ್ನಾಗೆ. ಅದು ಮಸಾಲೆ ಎಲ್ಲ ಚೆನ್ನಾಗಿ ಬೇಯಬೇಕಲ್ಲ, ಹಾಗಾಗಿ ಇವಾಗ ಉಪ್ಪು ಹಾಕ್ಬಿಟ್ಟು ಒಂದು 10 ನಿಮಿಷ ಮುಚ್ಚಿಬಿಡೋಣ, ಬೇಯಲಿ ಅದು. ಈ ಮಸಾಲೆ ಎಲ್ಲ ಎಣ್ಣೆ ಬಿಡೋ ತನಕ ಚೆನ್ನಾಗೇ ಬೇಯಬೇಕು. ನಾವಲ್ಲಿ ಬೇಯ್ತಾ ಇದ್ರೇ ಒಳ್ಳೆ ಪರಿಮಳ ಘಮ ಘಮ ಅಂತಿರುತ್ತೆ. ಎಷ್ಟು ಚೆನ್ನಾಗೆ ಘಮ ಘಮ ಅಂತಿರುತ್ತೆ ಅಂದರೆ ನೋಡಿ, ಎಲ್ಲ ಎಣ್ಣೆ ಎಲ್ಲ ಬಿಟ್ಕೊಂಡಾಗಿದೆ. ಇವಾಗ ನಾವು ಅದಕ್ಕೆ ಚಿಕನ್ ಹಾಕೊಳ್ಳೋಣ. ಚಿಕನ್ ಹಾಕ್ಬಿಟ್ಟು ಅದು ಸಹ ಒಂದು 10 ನಿಮಿಷ ಬೇಯಬೇಕು. ಏಕೆಂದರೆ ಅದು ಮಸಾಲೆ ಎಲ್ಲ ಚಿಕನ್ಗೆ ಹಿಡಿಬೇಕಲ್ಲ, ಉಪ್ಪು ಮಸಾಲೆ ಎಲ್ಲ ಚಿಕನ್ಗೆ ಹಿಡಿಯೋದಕ್ಕೋಸ್ಕರ ನಾವು ಚಿಕನ್ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಒಂದು ಮಿಕ್ಸ್ ಮಾಡಿಕೊಂಡು ಅದೊಂದು 5 ನಿಮಿಷ 10 ನಿಮಿಷ ಚೆನ್ನಾಗಿ ಬೇಯಬೇಕು. ಯಾಕೆ ಅಂತಂದರೆ ನಾವು ಇವಾಗ ಹಾಕಿದ ತಕ್ಷಣವೇ ಅಕ್ಕಿ ಹಾಕ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡಿಬಿಟ್ರೆ ಅದು ಮಸಾಲೆ ಎಲ್ಲ ಹಿಡಿಯೋದಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಚಿಕನ್ ಹಾಕಾದ್ಮೇಲೆ ನೋಡಿ ಈ ಥರ ಮುಚ್ಚಿಟ್ಬಿಡಬೇಕು. ಒಂದು 5 ನಿಮಿಷ 10 ನಿಮಿಷ ಮುಚ್ಚಿಟ್ಬಿಟ್ರೆ ಅದು ಮಸಾಲೆ ಎಲ್ಲ ಬೆಂದಿರುತ್ತೆ, ಚಿಕನ್ಗೆಲ್ಲ ಹಿಡ್ದು ಬೆಂದಿರುತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದು ಸೈಡಲ್ಲಿ ನೋಡಿ ಯಾವ ಥರ ಎಣ್ಣೆ ಬಿಟ್ಕೊಂಡಿದೆ ಎಲ್ಲ ಬೆಂದು. ಇವಾಗ ನಾವಿದಕ್ಕೆ ನಾನು 2 ಗ್ಲಾಸ್ ಅಕ್ಕಿ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನಾನೇನು ಅಕ್ಕಿ ನೆನೆಸಿಟ್ಟಿರಲಿಲ್ಲ, ಹಾಗೆ ಡೈರೆಕ್ಟಾಗಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ನೆನೆಸಿ ಬೇಕಾದ್ರೂ ಇಡ್ಬೋದು, ಇಲ್ಲ ಇದೇ ಥರ ಡೈರೆಕ್ಟಾಗೂ ಸಹ ಹಾಕೋಬೋದು. ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಜನ ಅವರೇ ಜಾಸ್ತಿ ಮಾಡ್ಕೋಬೇಕು ಅನ್ನೋರಾದರೆ ನೀವು ಇದನ್ನು ಹೆಚ್ಚಿಸ್ಕೋಬೋದು. ನಾನು ಇಬ್ರಿಗೆ ಮಾಡ್ತಾಯಿದ್ದೀನಿ ಅಷ್ಟೇ, ಕಮ್ಮಿ ಇರೋದ್ರಿಂದ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಎಲ್ಲ ಮಿಕ್ಸ್ ಕೊಟ್ಟಿದ್ದಾಯ್ತು. ಇವಾಗ ನಾನು 1.5 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೀರು ಅಂದರೆ ಫಸ್ಟೇ ಅದರಲ್ಲೇ ಸ್ವಲ್ಪ ಮಸಾಲೆದೆಲ್ಲ ಒಂಚೂರು ನೀರಿತ್ತಲ್ಲ, ಹಂಗಾಗಿ ನಾನು ಸ್ವಲ್ಪ ಕಡಿಮೆ ಹಾಕೋತಾ ಇದ್ದೀನಿ. ನಾನು ಅಳತೆ ಎಲ್ಲ ಮಾಡೋದಿಲ್ಲ, ನಾನು ಕಣ್ಣಳತೆನಲ್ಲೇ ನೋಡಿ ನಾನು ಮಾಡ್ತೀನಿ ಅಷ್ಟೇ. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಕುಕ್ಕರು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು ಇದು. ಏಕೆಂದರೆ ಚಿಕನ್ನು ಎಲ್ಲ ಬೆಂದಿರುತ್ತಲ್ಲ, ಹಾಗಾಗಿ 2 ವಿಸಲು ಸಾಕು ಇದಕ್ಕೆ. ನೋಡಿ, ಇವಾಗ ಎಲ್ಲ ರೆಡಿಯಾಗಿದೆ. 2 ವಿಸಲ್ ಕೂಗಿಸ್ಕೊಂಡು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಸೂಪರಾದಂತಹ ಚಿಕನ್ ಬಿರಿಯಾನಿ ರೆಡಿಯಾಗಿದೆ.
ಸಿಂಪಲ್ ಆದರೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹೋಟೆಲಿಗೆ ಹೋಗಬೇಕು ಅನ್ನೋ ಥರನೇ ಇರಲ್ಲ, ನಾವೇ ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.